ಎಸ್, ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ರಾಜು ಕೊರಳ್ಳಿ. ಎಸ್, ಇವತ್ತಿನ ದಿನ ಏನು ನಾವು ಏಳನೇ ತಾರೀಕು, ಇವತ್ತು ಡಿಸೆಂಬರ್ ಏಳನೇ ತಾರೀಕಿನಂದು ನಿಮ್ಮ ಪ್ರಥಮ ಪತ್ರಿಕೆ ಟಿ ಇ ಟಿಯ ಪ್ರಥಮ ಪತ್ರಿಕೆಯನ್ನು ಪರೀಕ್ಷೆ ನೀಡ್ತಾ ಅದಕ್ಕೆ ಸಂಬಂಧಿಸಿರುವಂಥ ಸಂಭವನೀಯ ಕೀ ಉತ್ತರಗಳು ಇವನ್ನ ನಾವು ಎಲ್ಲ ಪುಸ್ತಕಗಳನ್ನು ಅವಲೋಕಿಸಿ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ಹಾಗಾಗಿ ಇವು ನೂರಕ್ಕೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಸರಿಯಾದ ಉತ್ತರಗಳಾಗಿರ್ತವೆ. ಇದು ನಾನು ನೂರಕ್ಕೆ ನೂರು ಅಂತಲೂ ಹೇಳ್ಬೋದು, ಬಟ್ ಒಂದು ಎರಡು ಕೂಡ ಒಂದು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತವೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನು ನಾನು ಹೇಳ್ತೀನಿ, ಬಟ್ ಎಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಬನ್ನಿ, ಆಗಿದ್ರೆ ಈ ಪ್ರಶ್ನೆ ಪತ್ರಿಕೆ ಒಂದೇನಿದೆ ಅದಕ್ಕೆ ಸಂಬಂಧಿಸಿರುವಂಥ ಕನ್ನಡ ವಿಷಯವಾಗಿ ಮೊದಲು ಕನ್ನಡ ಮಾಧ್ಯಮದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಬಿಡಿಸ್ತಾ ಹೋಗ್ತೇನೆ. ಅದರಲ್ಲಿ ಮೊದಲ ಭಾಷೆ ಯಾವುದು? ಕನ್ನಡ. ಹಾಗಿದ್ರೆ ಈ ಒಂದು ಕನ್ನಡಕ್ಕೆ ಮೊದಲು ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದರ ಒಂದು ಪ್ಯಾಸೇಜನ್ನು ನೀವು ನೋಡೇ ಇರ್ತೀರಿ, ಅದನ್ನು ಓದ್ಕೊಂಡಿರ್ತೀರಿ. ನಾನು ನೇರವಾಗಿ ಆನ್ಸರ್ ಹೇಳ್ತಾ ಹೋಗ್ತೇನೆ. ಒಂದನೇದೇನಿದೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದ ಮೊದಲ ಸಣ್ಣ ಕಥೆ ಯಾವುದು ಅಂದ್ರೆ ಸರಿಯಾದ ಉತ್ತರ ಸಿ ಆಗ್ತದ, ಅಂದ್ರೆ ಮೂರು, ರಂಗನ ಮದುವೆ, ಅದು ಉತ್ತರ ಆಗುತ್ತೆ. ಎರಡನೇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಯಾವುದು? ಎಸ್, ಸರಿಯಾದ ಉತ್ತರ ಶ್ರೀನಿವಾಸ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಎರಡು. ಮೂರನೇ ಒಂದು ಪ್ರಶ್ನೆ ನೋಡಿ, ಮಾಸ್ತಿ ಅವರು ಬರೆದ ಸುಬ್ಬಣ್ಣ ನೀರುಗಳತೆಯು ಹೊಂದಿರುವ ಕಥಾ ವಿಷಯ ಯಾವುದು ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಂಗೀತಗಾರನ ಜೀವನ ಒಂದು ಆ, ಆಗುತ್ತೆ. ಸಂಗೀತಗಾರನ ಜೀವನ ಅಂದ್ರೆ ಎರಡನೇ ಉತ್ತರ ಬಿ ಆಗುತ್ತೆ. ಮುಂದುವರೆದು ಬನ್ನಿ ನಾವು ನೋಡೋಣ. ಮಾಸ್ತಿ ವೆಂಕಟೇಶ್ ಅವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರೋದು ಯಾವ ಭಾಷೆಗೆ ಅಂತ ಇದೆ. ಸರಿಯಾದ ಉತ್ತರ ಎರಡು, ತಮಿಳು ಭಾಷೆಗೆ ಅದು ಭಾಷಾಂತರ ಆಗಿದೆ ಅಂತಕ್ಕಂಥದ್ದು ಸರಿ ಇರ್ತದೆ. ಹಾಗೆ ಐದನೇ ಉತ್ತರ ನೋಡ್ರಿ, ಸಾರ್ವಜನಿಕರು ಮಾಸ್ತಿ ಅವರನ್ನ ಸನ್ಮಾನಿಸಿದ್ದು ಅವರಿಗೆ ಈ ಪ್ರಶಸ್ತಿ ದೊರೆತಾಗ, ಅಂದ್ರೆ ದೆಹಲಿಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಾಗ ಮಾಸ್ತಿ ಅವರನ್ನ ಸನ್ಮಾನಿಸ್ತಾರೆ. ಸರಿಯಾದ ಉತ್ತರ ನಾಲ್ಕು. ಮಾಸ್ತಿ ಅವರ ಕೆಲವು ಸಣ್ಣ ಕಥೆಗಳು ಪ್ರಕಟ ಆದ ವರ್ಷ ಆರನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತು, ಎರಡು ಸರಿಯಾಗುತ್ತೆ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ಗಮನಿಸ್ರಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಈ ಹೇಳಿಕೆ ಅನ್ವಯವಾಗುವುದಿಲ್ಲ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಚುಟುಕುಗಳ ಬ್ರಹ್ಮ ಅಂತ ನಾವು ದಿನಕರ ದೇಸಾಯಿ ಅವರನ್ನ ಕರಿತಾ ಹೋಗ್ತೀವಿ, ಅದು ಅವರಿಗೆ ಅನ್ವಯ ಆಗೋದಿಲ್ಲ. ಎಂಟನೇ ಪ್ರಶ್ನೆ ನೋಡಿ, ಅತ್ಯುತ್ತಮ ಅನ್ನುವಂಥ ಪದದ ಸಂಧಿ ಯಾವುದು ಅಂದ್ರೆ ಇದು ಎಣ್ ಸಂಧಿ ಅನ್ನುವಂಥದ್ದು ಸರಿಯಾದ ಉತ್ತರ. ಮುಂದುವರೆದು ಗಮನಿಸಿ, ಮತ್ತೆ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಇದನ್ನ ನೀವು ಓದ್ಕೊಂಡಿರ್ತೀರಿ ಅಂತಕ್ಕಂಥ ಭಾವ ಭಾವಿಸಿದೆ ನಾನು. ಬನ್ನಿ, ಅದಕ್ಕೆ ಸಂಬಂಧಿಸಿರುವಂತ ಈ ಪದ್ಯ ಭಾಗದಲ್ಲಿ ಒಂದು ಸ್ವಲ್ಪ ಆ ಒಳಾರ್ಥಗಳನ್ನ ಹೊಂದಿರುವಂತವು ನೋಡಿ. ಒಂಬತ್ತನೇ ಪ್ರಶ್ನೆ, ನೆನಪಿನ ಬೆಳೆಯನ್ನು ತೂಗಿರುವುದು ಯಾವುದು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಮಳೆ ಆಗುತ್ತೆ. ಹತ್ತನೇ ಪ್ರಶ್ನೆ, ಕವಿ ಹೇಳುವಂತೆ ಮರುಕಳಿಸುವುದು ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಸಂಬಂಧ, ಇದು ಇದೆ ನೋಡಿ ಅಲ್ಲಿ ಸಂಬಂಧ, ಮರೆತನೆಂದರೂ ಮರೆಯದ ಸಂಬಂಧ ಅನ್ನುವಂಥ ಒಂದು ಲೈನ್ ಅಲ್ಲಿದೆ. ನಂತರ ಹನ್ನೊಂದನೇ ನೋಡಿ, ಎಸ್, ಹನ್ನೊಂದನೇದು ಗಮನಿಸ್ರಿ, ಮತ್ತೆ ಬಾರ ಬರಬಾರದೆ ಯಾವುದು? ಇದಕ್ಕೆ ಸರಿಯಾದಂತ ಉತ್ತರವನ್ನ ನೀವು ಗಮನಿಸ್ರಿ, ನಾಲ್ಕು ಇಗ್ಗೇರದ ಅಳೆಗಾಲ ಅನ್ನುವಂಥದ್ದು ಸರಿಯಾದಂತ ಉತ್ತರ. ಮಳೆಯು ಮರೆಯಗೊಡದಿರುವುದು ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಹನ್ನೆರಡನೇದಕ್ಕೆ ಇದಕ್ಕೆ ಸರಿಯಾದಂತ ಉತ್ತರ ನೀವು ಗಮನಿಸಬೇಕು, ಬಂದ ಸಂಬಂಧಗಳನ್ನು. ಸೊ ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ಮೂರನೇದು ಗಮನಿಸಿ, ಮಳೆಯು ಜೀವ ಜೀವಾಳವನು ಅನ್ನುವಂಥದ್ದು ಇದೆ, ಅದು ಎರಡಕ್ಕೆ ಕಲಕಿದೆ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಾ ಹದಿನಾಲ್ಕನೇ ಪ್ರಶ್ನೆ ಗಮನಿಸಿ, ಸುಖ ದುಃಖ ಎನ್ನುವುದು ಏನು ಅಂತಕ್ಕಂಥದ್ದು. ಎಸ್, ಎಕ್ಸಾಕ್ಟ್ಲಿ, ಸುಖ ದುಃಖ ಅನ್ನೋದು ಇದು ಒಂದು ಜೋಡಿ ನುಡಿ, ನಿನ್ನೆ ತಾನೇ ನಾನು ಕ್ಲಾಸಲ್ಲಿ ಹೇಳಿದ್ದೇನೆ. ಅದೇ ರೀತಿ ಹದಿನೈದನೇ ಪ್ರಶ್ನೆಯನ್ನು ನೋಡಿ, ಆ ಪಯಣ ಇದರ ಪದದ ತತ್ಸಮ ರೂಪ ಪ್ರಯಾಣ, ಪ್ರ ಪಯಣ ಪ್ರಯಾಣ. ಮತ್ತೆ ಹದಿನಾರನೇ ಪ್ರಶ್ನೆಯನ್ನು ನೋಡಿ. ಎಸ್, ಹದಿನಾರನೇ ಪ್ರಶ್ನೆ ನೋಡ್ರಿ, ಅನುನಾಸಿಕವಲ್ಲದ ಅಕ್ಷರ ಅಂತ ಕೇಳಿದರೆ ಇಲ್ಲಿ ನಾವು ಅನುನಾಸಿಕ ಅಂದ್ರೆ ನ್ಯಾ ನ್ಯಾ ನಾಮ ಅನ್ನುವಂಥದ್ದನ್ನ ಕಲ್ತಾ ಬಂದಿದ್ದೀವಿ. ಇಲ್ಲಿ ಅನುನಾಸಿಕವಲ್ಲದ ಅಕ್ಷರಗಳು ಎರಡು ಇವೆ, ತ ಮತ್ತು ಜ. ಇದರಲ್ಲಿ ಎರಡು ಬರ್ತವೆ. ಆಯ್ಕೆ ಒಂದು ಮತ್ತು ನಾಲ್ಕು ಹಾಕದವರಿಗೆ ಅಂಕಗಳು ಸಿಗ್ತದೆ. ಒಂದು ಮತ್ತು ನಾಲ್ಕು ಎರಡು ರೈಟ್ ಆಗ್ತವೆ, ಒಂದು ಮತ್ತು ನಾಲ್ಕು. ಓಕೆ, ಹದಿನೇಳನೇ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳ ಸಂಖ್ಯೆ ಎಸ್ ಎಕ್ಸಾಕ್ಟ್ಲಿ ಮೂವತ್ನಾಲ್ಕು ವ್ಯಂಜನಗಳಿವೆ. ಅದೇ ಮೆಲ್ವಾತು ಪದದಲ್ಲಿರ್ತಕ್ಕಂಥ ಸಂಧಿ ಅಂತ ಕೇಳಿದ್ದಾರೆ. ಇದು ಬಹಳ ಜನ ತಪ್ಪಾಕಿದ್ರಿ, ಇದು ಆದೇಶ ಸಂಧಿ ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೀವು ಗಮನಿಸಿದ್ದೀರಿ, ಆದೇಶ ಸಂಧಿಯನ್ನ ವಿವರಣೆ ನೋಡ್ತಾ ಹೋದಾಗ ನಾವಲ್ಲಿ ಪಾಬಾಬಗಳಿಗೆ ವಾ ಒಂದು ಅಕ್ಷರ ಆದೇಶವಾಗಿ ಬರ್ತದ. ಇಲ್ಲಿ ಮೆಲ್ವಾತು ಮಾತು ಅಂತಕ್ಕಂಥದ್ದು ಇದೆ ಅಲ್ಲ, ಮಾಕೆ ವಾತು ಅಂತಕ್ಕಂಥದ್ದು, ಮಾಕೆ ವಾ ಅನ್ನುವಂಥದ್ದು ಇಲ್ಲಿ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಆದೇಶ ಸಂಧಿ ಆಗ್ತದೆ. ಆಮೇಲೆ ಇನ್ನೊಂದು ನೋಡ್ರಿ, ವೃದ್ಧಿ ಸಂಧಿಗೆ ಉದಾಹರಣೆ ಕೇಳಿದ್ದಾರೆ, ಬಹಳ ಈಸಿಯೆಸ್ಟ್ ಆಗಿರ್ತಕ್ಕಂಥದ್ದು ಅಷ್ಟ ಅಷ್ಟೈಶ್ವರ್ಯ. ಅಂದ್ರೆ ಏಕಾರಗಳಿಗೆ ಐಕಾರ, ಓಕಾರಗಳಿಗೆ ಔಕಾರ ಆದೇಶವಾಗಿ ಬರೋದೇ ಇಲ್ಲಿ ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ಇದು ಅಷ್ಟೈಶ್ವರ್ಯ ಔಕಾರ ಇಲ್ಲಿ ಬಂದಿರ್ತಕ್ಕ ಐಕಾರ ಬಂದಿರತಕ್ಕಂಥದ್ದು ನೀವು ಗಮನಿಸಿದ್ದೀರಿ. ಓಕೆ, ಶಬರಿಯು ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕೆ ಕಾದಿದ್ದಾಳೆ. ಇಲ್ಲಿ ರಾಮನ ಆ, ಇಲ್ಲಿ ಷಷ್ಠಿ ಅಂದ್ರೆ ಷಷ್ಠಿ ಆ ಅಂತೀವಿ, ರಾಮನ ಇದೆ, ಹಾಗಾಗಿ ಸರಿಯಾದ ಉತ್ತರ ಮೂರಾಗ್ತದೆ. ಇಪ್ಪತ್ತನೇದು ಗಮನಿಸ್ರಿ, ಭಾಷೆಯಲ್ಲಿ ಧ್ವನಿಗಳನ್ನ ಮಾಪನ ಮಾಡುವ ಘಟಕ. ಇಲ್ಲಿಂದ ನಮಗೆ ಒಂದಿಷ್ಟು ಆ ಬೋಧನಾ ವಿಷಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೋತ್ತರಗಳು ಬರ್ತವೆ. ಭಾಷೆಯಲ್ಲಿ ಧ್ವನಿಯನ್ನ ಮಾಪನ ಮಾಡೋದು ಧ್ವನಿಮ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇಪ್ಪತ್ತೆರಡನೇದು, ಮಾತೃಭಾಷಾ ಕಲಿಕೆಯು ಅನುಭವಗಳ ವಿಕಾಸ ನೆರವಾಗುವುದು. ಇದರಲ್ಲಿ ಪ್ರಶ್ನೆ ಉತ್ತರ ಹೇಳ್ಬಿಡ್ತೀನಿ ನೇರವಾಗಿ, ಇದು ಸೃಜನಾತ್ಮಕ ಪ್ರತಿಭೆಯನ್ನ ವಿಕಾಸಗೊಳಿಸುತ್ತದೆ. ಸರಿಯಾದಂಥ ಉತ್ತರ ಮೂರಾಗುತ್ತೆ. ಅದೇ ರೀತಿ ನೀವು ಇಪ್ಪತ್ತ್ ಮೂರನೇದೊಂದು ಗಮನಿಸಿ, ಉಚ್ಚಾರಣೆಯ ದೋಷಕ್ಕೆ ಕಾರಣವಲ್ಲ. ಯಾವುದು ಉಚ್ಚಾರಣೆ ದೋಷಕ್ಕೆ ಕಾರಣವಲ್ಲ? ನಿರಂತರವಾಗಿ ವಾಕ್ಯವನ್ನ ಉಚ್ಚರಿಸುವ ಅಭ್ಯಾಸ ಮಾಡ್ತಾನಂದ್ರೆ ಅದು ಉಚ್ಚಾರ ಉಚ್ಚಾರಣಾ ದೋಷಕ್ಕೆ ಕಾರಣವಾಗಿರೋದಿಲ್ಲ, ಅದು ಸರಳ ಮಾಡಿಕೊಡ್ತದ, ದೋಷ ಅಲ್ಲ ಅದು. ಓಕೆ, ಇಪ್ಪತ್ನಾಲ್ಕನೇ ನೋಡ್ರಿ, ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕರು ಯಾರಾಗಿರ್ಬೇಕಂದ್ರೆ ಅಲ್ಲಿ ಭಾಷಾ ಶಿಕ್ಷಕನಾಗಿರ್ತಾನೆ. ಸರಿಯಾದಂತ ಉತ್ತರ ಭಾಷಾ ಪ್ರಯೋಗಾಲಯದಲ್ಲಿ ಭಾಷಾ ಶಿಕ್ಷಕ ಅದರ ನಿಯಂತ್ರಣ ಮತ್ತು ಅದರ ಮೇಲ್ವಿಚಾರಕನಾಗಿ ಇರಬೇಕಾಗ್ತದೆ. ಆ ನಂತರ ಇಲ್ಲಿ ಇಪ್ಪತ್ತೈದನೇ ಗಮನಿಸಿ, ಬೋಧನೋಪಕರಣಗಳಲ್ಲಿ ಶ್ರವ್ಯ ಉಪಕರಣ ಯಾವುದು? ಶ್ರವ್ಯ ಅಂದ್ರೆ ಕೇಳಿಸ್ಕೊಳ್ಳೋದು, ಇದ್ರ ಕೇಳಿಸ್ಕೊಳ್ಳೋದು ಇರೋದೊಂದೇ ರೇಡಿಯೋ ಮತ್ತು ಧ್ವನಿ ಸುರುಳಿ ಸರಿಯಾದಂತ ಉತ್ತರ ಆಗುತ್ತೆ.
ಮುಂದೆ ಗಮನಿಸಿ, ಉಪನ್ಯಾಸ ವಿಧಾನದ ಉದ್ದೇಶಗಳಲ್ಲಿ ಸಂಬಂಧಿಸುವಂತ ಸೂಕ್ತವಲ್ಲದ ಹೇಳಿಕೆ. ಇದನ್ನು ಗಮನಿಸಬೇಕು ನೀವು. ಸೂಕ್ತವಲ್ಲದ ಯಾವುದು ಅಂದ್ರೆ ಇಲ್ಲಿ ನೋಡಿ, ಮೂರನೇದು ಸಂಕ್ಷಿಪ್ತ ಮಾಹಿತಿಯನ್ನ ಮಾತ್ರ ನೀಡೋದು. ಸಂಕ್ಷಿಪ್ತ ಮಾಹಿತಿಯನ್ನ ನೀಡೋದಂದ್ರೆ ಅದು ಉಪನ್ಯಾಸ ಅಲ್ಲ. ಅದು ಉಪನ್ಯಾಸ ಇವನೇನಪ್ಪ ಉಪನ್ಯಾಸ ಕೊಡಕ್ಕಂತ ಅಂತಾರ, ಅಂದ್ರ ದೀರ್ಘವಾಗಿ ಏನೋ ಒಂದು ವಿಸ್ತಾರವಾಗಿ ಹೇಳಕ್ಕಂತಾನೆ ಅಂತ ಅರ್ಥ. ಉಪನ್ಯಾಸ ಕಾರ್ಯಕ್ರಮ ಅಂದ್ರೆ ಉಪನ್ಯಾಸ ಪದ್ಧತಿ ಅಂದ್ರೇನೆ ಹಂಗೆ ವಿಸ್ತಾರವಾಗಿ ವಿವರಣಾತ್ಮಕವಾಗಿ ಹೇಳೋದು, ಸಂಕ್ಷಿಪ್ತವಾಗಿ ಹೇಳೋದು, ಅದು ಎಲ್ಲೋ ಒಂದ್ ಕಡೆ ಉಪನ್ಯಾಸ ಆಗೋದಿಲ್ಲ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ರೈಟು. ಮುಂದಿನ ಪ್ರಶ್ನೆ ಗಮನಿಸಿ, ಲಿಖಿತ ಪರೀಕ್ಷೆಯ ನ್ಯೂನತೆ ಏನು ಅಂತಕ್ಕಂಥದ್ದು. ಏನದರ ಡಿಸ್ಅಡ್ವಾಂಟೇಜ್ ಲಿಖಿತ ಪರೀಕ್ಷೆ ಅಂದ್ರೆ? ಎಸ್, ನಕಲು ಮಾಡುವ ಸಾಧ್ಯತೆ ಹೆಚ್ಚಿರ್ತದ. ನೋಡಿ ಬರೆಯೋದು ಅಥವಾ ಇನ್ನೊಬ್ರು ನೋಡಿ ಅಥವಾ ಕಾಪಿ ಚೀಟಿ ಮಾಡೋದು ಈ ಲಿಖಿತ ಪರೀಕ್ಷೆಯಲ್ಲಿ ಅದು ಎಲ್ಲೋ ಒಂದ್ ಕಡೆ ಕಂಡು ಬರ್ತಕ್ಕಂಥದ್ದು ಡಿಸ್ಅಡ್ವಾಂಟೇಜ್ ಆಗಿದೆ. ಇಪ್ಪತ್ತೇಳು ನಾವು ನಕಲು ಮಾಡೋದಂದ್ರೆ ಎರಡನೇ ಒಂದು ಆಯ್ಕೆಯನ್ನ ನೋಡ್ತಾ ಹೋದ್ವಿ. ಇಪ್ಪತ್ತೆಂಟನೇ ನೋಡ್ರಿ, ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ. ಯಾವುದು ವಸ್ತುನಿಷ್ಠ ಪರೀಕ್ಷೆ ವಿಧ? ವಸ್ತುನಿಷ್ಠ ಅಂದ್ರೆ ಒನ್ ವರ್ಡ್ ಆನ್ಸರ್, ನೇರವಾಗಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಇಲ್ಲಿ ನೋಡಿ, ವಿವರಿಸಿ ಬರೆಯುವ ಪರೀಕ್ಷೆ ಇದೆ ಅಲ್ಲ, ಇದು ಅಲ್ಲ. ಎಸ್, ವಸ್ತುನಿಷ್ಠ ಅಂದ್ರೇನೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಒಂದು ಅಂಕದ ಪ್ರಶ್ನೆಗಳು ಕೇವಲ ಒಂದು ಶಾರ್ಟ್ ಆನ್ಸರ್, ಅವು ವಿಶ್ವಸನೀಯತೆಯಿಂದ ಕೂಡಿರ್ತಾವು. ಹಾಗಾಗಿ ವಿವರಣ ಏನೈತಲ್ಲ ಪರೀಕ್ಷೆ ವಿವರಿಸಿ ಬರೆಯಿರಿ ಅಂತ ಕೊಟ್ರೆ ಅದು ವಸ್ತುನಿಷ್ಠ ಆಗೋದಿಲ್ಲ, ದೀರ್ಘ ಉತ್ತರ ಬಯಸುವ ಪ್ರಶ್ನೆಗಳಾಗ್ತವೆ. ಇಪ್ಪತ್ತೊಂಬತ್ತನೇದು ಗಮನಿಸಿ, ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣ ಇವುಗಳಲ್ಲಿ ಯಾವ್ದು ಅಲ್ಲ ಅಂತ ಕೇಳ್ಯಾರೆ. ಇವುಗಳು ಬಹಳ ಮುಖ್ಯ. ಗುಣಲಕ್ಷಣ ಹೌದು ಅಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಸರಿ ನೋಡ್ಕೋಬೇಕು, ಕೆಲವೊಬ್ರು ತಪ್ಪು ಮಾಡಿರ್ತೀರ. ಯಾವ್ದು ಅಲ್ಲ ಅಂತ ಬಂದಾಗ ಸ್ಮರಣ ಶಕ್ತಿ ಕಡಿಮೆ ಇರ್ತತಂದ್ರೆ ಅವನ್ ಯಾಕೆ ನಾವು ಪ್ರತಿಭಾವಂತ ಅಂತ ಕರಿತೀವಿ ಅಲ್ವಾ? ಪ್ರತಿಭಾವಂತ ವ್ಯಕ್ತಿ ಅಂದ್ರೆ ಅವನಿಗೆ ಸ್ಮರಣಾ ಶಕ್ತಿ ಜಾಸ್ತಿ ಇರ್ತದ, ಹಾಗಾಗಿನೇ ಅವನಿಗೆ ಪ್ರತಿಭಾವಂತ ಅಂತೀವಿ. ಇಲ್ಲಿ ಸ್ಮರಣಾ ಶಕ್ತಿ ಕಡಿಮೆ ಇರ್ತದ ಅಂತ ಐತಲ್ಲ, ಇದು ಸರಿಯಾದ ಉತ್ತರ, ಅವನ ಅದು ಗುಣಲಕ್ಷಣವಲ್ಲ. ಸರಿ, ಮೂವತ್ತನೇದು ನೋಡ್ರಿ, ಸಿ ಸಿ ಅಂದ್ರೆ ಕಂಟಿನ್ಯೂಸ್ ಅಂಡ್ ಕಾಂಪ್ರಹೆನ್ಸಿವ್ ಎಜುಕೇಶನ್ ಅಂತ ಕರಿತೀವಿ ನಾವು. ಓಕೆ, ಇದನ್ನ ನಾವು ಒಂದ್ ಸ್ವಲ್ಪ ಗಮನಿಸಿದಾಗ ಎಲ್ಲ ಒಂದ್ ಕಡೆ ಇದು ಎರಡನ್ನೂ ಕೂಡ ಸನಿಯ ಇದಾವೆ. ಇದಕ್ಕೆ ಇದಕ್ಕೆ ನಾನು ಆನ್ಸರ್ ಕೊಡೋದು ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅನ್ನುವಂಥದ್ದನ್ನ ಆನ್ಸರ್ ಕೊಡ್ತೀನಿ. ಇಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅನ್ನುವಂಥದ್ದು ಕೆಲವೊಂದ್ಸರಿ ರೈಟ್ ಆಗುವಂತ ಸಾಧ್ಯತೆಗಳಿವೆ. ಇದಕ್ಕೆ ಅಬ್ಜೆಕ್ಷನ್ ಕೊಟ್ಟಾಗ ಇವೆರಡನ್ನೂ ಬರ್ಬೋದು, ಅಥವಾ ಇದು ಅಥವಾ ಇದು. ಇದರಲ್ಲಿ ಒಂದು ಸ್ವಲ್ಪ ಸ್ಟಾರ್ ಇಟ್ಗಳಿದಾನ, ಇದನ್ನು ಕೂಡ ಬರುವಂತ ಸಾಧ್ಯತೆಗಳಿವೆ. ಬಟ್ ಅದಕ್ಕೆ ಸರಿಯಾದಂತ ಉತ್ತರ ನನ್ನ ಪ್ರಕಾರ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಆಗಿರ್ತದೆ. ಎಸ್ ಸ್ನೇಹಿತರೆ, ಇಷ್ಟು ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿರುವಂತಹ ಪತ್ರಿಕೆ ಒಂದರ ಉತ್ತರಗಳು ಇವಾಗಿದ್ವು. ಹಾಗಿದ್ರೆ ಬನ್ನಿ ಮುಂದೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ತಯಾರಿಗೆ, ನಿಮ್ಮ ಶಿಕ್ಷಕರಾಗುವಂತ ಮುಂದಿನ ತಯಾರಿಕೆಗೆ ಪೂರಕವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಾವು ಕೊಡ್ತಾ ಹೋಗ್ತೇವೆ. C E T, P S T R ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಪಿ ಯು ಕಾಲೇಜ್ ಎಲ್ಲವಕ್ಕೂ ಪೂರಕವಾದ ವಿಡಿಯೋಗಳನ್ನ ಸಂಪನ್ಮೂಲ ವಿಡಿಯೋ ಕೊಡ್ತೀವಿ. ಹಾಗಾಗಿ ನೀವು ಅದನ್ನ ಬೇಕು ಅಂದ್ರೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಟಾಟಾ, ಬಾಯ್, ಟೇಕ್ ಕೇರ್, ಶುಭ ದಿನ.